ಸ್ನೇಹಿತರೆ, ಪ್ರೀತಿ ಅಂದ್ರೆ ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಅಷ್ಟೇ ಹೇಳುವುದಲ್ಲ. ಅದು ಕಣ್ಣುಗಳಲ್ಲಿ, ವರ್ತನೆಯಲ್ಲಿ, ಮಾತುಗಳಲ್ಲಿ ಮತ್ತು ಕಾಳಜಿಯಲ್ಲಿ ತೋರುತ್ತದೆ. ಯಾರಾದರೂ ಈ ಆರು ಲಕ್ಷಣಗಳನ್ನು ತೋರಿಸಿದರೆ ಅವರ ಹೃದಯದಲ್ಲಿ ನಿಮಗೊಂದು ವಿಶೇಷ ಸ್ಥಾನವಿದೆ ಎಂಬುದರಲ್ಲಿ ಯಾವುದೇ ಅನುಮಾನವಿಲ್ಲ. ಮೊದಲನೆಯದಾಗಿ, ಸ್ನೇಹಿತರೆ, ನಿಮ್ಮ ಸಂತೋಷ ಅವರಿಗೆ ಮುಖ್ಯವಾಗಿರುತ್ತದೆ. ನಿಜವಾಗಿ ಪ್ರೀತಿಸುವವರು ನಿಮ್ಮ ಸಂತೋಷಕ್ಕಾಗಿ ತಾವು ಮಾಡಬೇಕಾದ ತ್ಯಾಗಗಳನ್ನು ಸಹಜವಾಗಿ ಮಾಡುತ್ತಾರೆ. ನಿಮ್ಮ ಮುಖದಲ್ಲಿ ನಗು ಮೂಡಿಸಲು ತಮ್ಮ ಸಮಸ್ಯೆಗಳನ್ನು ಬದಿಗಿಟ್ಟು ನಿಮಗಾಗಿ ಸಮಯ ಕೊಡುತ್ತಾರೆ. ಅವರು ನಿಮ್ಮ ಇಷ್ಟವಾದ ಆಹಾರ ತಂದುಕೊಡಬಹುದು, ನಿಮ್ಮ ಜೊತೆ ನಿಮ್ಮ ಇಷ್ಟವಾದ ಸಿನಿಮಾ ನೋಡಬಹುದು ಅಥವಾ ನಿಮಗೆ ಹೇಳದೆ ಸರ್ಪ್ರೈಸ್ ಕೊಡಬಹುದು. ನಿಮ್ಮ ನಗು ಅವರ ಹೃದಯದ ಶಾಂತಿ. ಎರಡನೆಯದಾಗಿ, ನಿಮ್ಮ ಮಾತುಗಳನ್ನು ಮನಸ್ಸಿನಿಂದ ಕೇಳುತ್ತಾರೆ. ಅವರು ಕೇವಲ ಕಿವಿಯಿಂದ ಮಾತ್ರ ಕೇಳುವುದಿಲ್ಲ, ಹೃದಯದಿಂದ ಕೇಳುತ್ತಾರೆ. ನಿಮ್ಮ ಮಾತು ಎಷ್ಟು ಚಿಕ್ಕದಾದರೂ ಅಪ್ರಮುಖವಾದರೂ ಅವರಿಗೆ ಅದು ಮೌಲ್ಯವಾಗಿರುತ್ತದೆ. ಅವರು ಮಧ್ಯೆ ತಡೆಯುವುದಿಲ್ಲ, ಫೋನ್ ನೋಡುವುದಿಲ್ಲ, ಬೇರೆ ಕಡೆ ಗಮನ ಕೊಡುವುದಿಲ್ಲ. ಆ ಕ್ಷಣದಲ್ಲಿ ಅವರಿಗೆ ಮುಖ್ಯವಾದದ್ದು ನೀವು ಮಾತ್ರ. ನಿಮ್ಮ ಮಾತುಗಳಲ್ಲಿ ಅವರಿಗೆ ಅರ್ಥ, ಭಾವನೆ ಎಲ್ಲವೂ ಇರುತ್ತದೆ. ಮೂರನೆಯದಾಗಿ, ಸಂತೋಷದಲ್ಲಿ ಎಲ್ಲರೂ ಇರುತ್ತಾರೆ, ಆದರೆ ಕಷ್ಟದ ಸಮಯದಲ್ಲಿ ಕೈ ಹಿಡಿದು ನಡೆಯುವವರು ಮಾತ್ರ ನಿಜವಾದವರು. ಎಷ್ಟೇ ಸಮಸ್ಯೆ ಬಂದರೂ ಅವರು ನಾನು ಇಲ್ಲಿದ್ದೇನೆ ಎಂದು ನಿಂತುಕೊಳ್ಳುತ್ತಾರೆ. ಮಳೆ, ಕತ್ತಲೆ, ವಿಫಲತೆ, ಯಾವ ಪರಿಸ್ಥಿತಿಯಲ್ಲಾದರೂ ಅವರು ನಿಮ್ಮೊಂದಿಗಿರುತ್ತಾರೆ. ಅವರು ಕೇವಲ ಪ್ರೀತಿಸುವವರಲ್ಲ, ನಿಮ್ಮ ಬದುಕಿನ ಪಾಲುದಾರರು. ನಾಲ್ಕನೆಯದಾಗಿ, ಅವರು ನಿಮ್ಮ ಕನಸುಗಳನ್ನು ತಮ್ಮ ಕನಸಾಗಿ ನೋಡಿ ಬೆಂಬಲಿಸುತ್ತಾರೆ. ಇದು ಸಾಧ್ಯವಿಲ್ಲ ಎಂದು ಹೇಳುವುದಿಲ್ಲ. ನೀವು ಬಿದ್ದರೆ ಎದ್ದೇಳಲು ಕೈ ಕೊಡುತ್ತಾರೆ. ನೀವು ಯಶಸ್ವಿಯಾದರೆ ಮೊದಲು ನಗುವವರಾಗಿರುತ್ತಾರೆ. ನಿಮ್ಮ ಬೆಳವಣಿಗೆ, ಸಾಧನೆ, ಹೆಮ್ಮೆ ಎಲ್ಲವೂ ಅವರಿಗೆ ತಮ್ಮದೇ ಆಗಿರುತ್ತದೆ. ಅವರು ನಿಮ್ಮ ಹಿಂಬದಿಯ ಶಕ್ತಿ, ಪ್ರೇರಣೆ ಆಗಿರುತ್ತಾರೆ. ಐದನೆಯದಾಗಿ, ನಿಮ್ಮ ಸ್ವಭಾವದ ದೋಷ, ಅಸಹನೆ ಇವುಗಳನ್ನು ಅವರು ಒಪ್ಪಿಕೊಳ್ಳುತ್ತಾರೆ. ಬದಲಾವಣೆ ಮಾಡಲು ಒತ್ತಾಯ ಮಾಡುವುದಿಲ್ಲ. ಬದಲಾಗಿ ಸಹನೆಯಿಂದ, ಪ್ರೀತಿಯಿಂದ ನಿಮ್ಮಲ್ಲಿ ಉತ್ತಮತೆಯನ್ನು ತರುವ ಪ್ರಯತ್ನ ಮಾಡುತ್ತಾರೆ. ನಿಮ್ಮ ತಪ್ಪುಗಳನ್ನು ನಿಮ್ಮ ವಿರುದ್ಧ ಶಸ್ತ್ರವಾಗಿ ಬಳಸುವುದಿಲ್ಲ. ಅವರು ನಿಮ್ಮ ಪರಿಪೂರ್ಣತೆಗಾಗಿ ಪ್ರೀತಿಸುವುದಿಲ್ಲ, ನಿಮ್ಮ ಅಪರಿಪೂರ್ಣತೆಗಳ ಜೊತೆ ಪ್ರೀತಿಸುತ್ತಾರೆ. ಆರನೆಯದಾಗಿ, ನಿಮಗೆ ಇಷ್ಟವಾದ ಕಲರ್, ನೀವು ಇಷ್ಟಪಡುವ ಹಾಡು, ನೀವು ಹಂಚಿಕೊಂಡ ಚಿಕ್ಕ ಕಥೆ ಇವೆಲ್ಲ ಅವರ ಮನಸ್ಸಿನಲ್ಲಿ ಉಳಿಯುತ್ತವೆ. ಅವರು ನಿಮ್ಮ ಜನ್ಮದಿನ ಮರೆತರೂ ನೀವು ಮೊದಲು ಬಾರಿ ಭೇಟಿಯಾದ ದಿನ ಮರೆಯುವುದಿಲ್ಲ. ನೀವು ಹೇಳಿದ ಪ್ರತಿಯೊಂದು ಮಾತು, ನೋಡಿದ ಪ್ರತಿಯೊಂದು ನಗು ಅವರಿಗೆ ಮುಖ್ಯವಾಗಿರುತ್ತದೆ. ಅವರಿಗೆ ನೀವು ಒಂದು ನೆನಪು ಅಲ್ಲ, ಒಂದು ಸಂಪೂರ್ಣ ಕಥೆಯಾಗಿರುತ್ತೀರಿ.
ಕೊನೆಯ ಮಾತು. ಪ್ರೀತಿ ಅಂದ್ರೆ ದೊಡ್ಡ ದೊಡ್ಡ ಮಾತುಗಳಲ್ಲಿ, ದುಬಾರಿ ಉಡುಗೊರೆಯಲ್ಲಿ ತೋರುವುದಲ್ಲ. ಅದು ಸಣ್ಣ ಸಣ್ಣ ಕಾಳಜಿಯಲ್ಲಿ, ಬೆಂಬಲದಲ್ಲಿ ಹಾಗೂ ಸಹನೆಯಲ್ಲಿ ತೋರುತ್ತದೆ. ಯಾರಾದರೂ ಈ ಲಕ್ಷಣಗಳನ್ನು ತೋರಿಸುತ್ತಿದ್ದಾರೆ ಎಂದು ನಿಮಗೆ ಅನಿಸಿದರೆ ಅವರನ್ನು ಕಳೆದುಕೊಳ್ಳಬೇಡಿ. ಏಕೆಂದ್ರೆ ಇಂತಹ ಪ್ರೀತಿ ಜೀವನದಲ್ಲಿ ಒಂದೇ ಬಾರಿ ಸಿಗುತ್ತದೆ.